ದಸರಾ ಹಬ್ಬದ ಸಂದರ್ಭದಲ್ಲಿ ಮತ್ತು ದೀಪಾವಳಿ, ಹೊಸ ವರ್ಷ ಮತ್ತು ನಾಲ್ಕು ಐದು ದಿನ ಕಂಟಿನ್ಯೂಸ್ ಆಗಿ ರಜಾಸ್ ಬರುತ್ತಲ್ಲ, ಆ ಸಂದರ್ಭದಲ್ಲೆಲ್ಲ ಹೆಚ್ಚುವರಿಯಾಗಿ ಬಸ್ಸುಗಳು ಹಾಕ್ತೀವಿ. ಸ್ವಲ್ಪ ದಸರಾಗೆ ಜಾಸ್ತಿ ಇರುತ್ತೆ. ಯಾಕಂದ್ರೆ ಮೈಸೂರಿಗೆ ಜನ ಹೋಗೋದು ಬರೋದು ಜಾಸ್ತಿ ಇರುತ್ತೆ. ಬೇರೆ ಬೇರೆ ಜಿಲ್ಲೆಗಳಿಂದ ಸಾಕಷ್ಟು ಸಂಖ್ಯೆಯಲ್ಲಿ ಬರ್ತಾರೆ. ನಮ್ಮ K S R T C ಒಂದೇ ಪ್ರತಿದಿನ ಆರ್ನೂರ ಹತ್ತು ಬಸ್ಸುಗಳನ್ನ ಬೆಂಗಳೂರು ಟು ಮೈಸೂರು ಹಾಕಿದ್ದಾರೆ. ಆಮೇಲೆ ಒಟ್ಟು ಬೇರೆ ಬೇರೆ ಜಿಲ್ಲೆಗಳಿಂದ ಎರಡು ಸಾವಿರದ ಮುನ್ನೂರು ಬಸ್ಸು ಟೋಟಲ್ ಆಗಿ ಹಾಕಿದ್ದಾರೆ. ಆಮೇಲೆ ವಾಯುವ್ಯ ಕರ್ನಾಟಕದವರು ಇನ್ನೂರು ಬಸ್ ಹಾಕೊಂಡಿದ್ದಾರೆ. ಆಮೇಲೆ ಕಲ್ಯಾಣ ಕರ್ನಾಟಕದವರು ಐನೂರು ಬಸ್ಸಸ್ ಇದಕ್ಕೋಸ್ಕರ ಪ್ಲಾನ್ ಮಾಡಿದ್ದಾರೆ. ಅದರಲ್ಲಿ ತುಳಜಾಪುರ ಬರುತ್ತಲ್ಲ, ತುಳಜಾಪುರಕ್ಕೆ ಇನ್ನೂರು ಬಸ್ ಹಾಕೊಳ್ತಾರೆ ದಸರಾ ಸಂದರ್ಭದಲ್ಲಿ, ಅಲ್ಲಿ ಹೆಚ್ಚು ಜನ ಬರ್ತಾರೆ ಅಂತ. ಇನ್ನು ಉಳಿದಿರ್ತಕ್ಕಂಥ ಮುನ್ನೂರು ಬಸ್ಸು ಬೇರೆ ಬೇರೆ ಜಿಲ್ಲೆಗಳಿಗೆ ಹಾಕೊಂಡಿದ್ದಾರೆ. ಒಟ್ಟು ನಾಲ್ಕು ಸಾವಿರದ ಆರುನೂರು ಬಸ್ಸು ಹಬ್ಬಕ್ಕೋಸ್ಕರ ವಿಶೇಷವಾಗಿ ಹಾಕೊಂಡಿದ್ದಾರೆ.